ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸನೆ.
ಸ್ವಾಮಿ ಶರಣು, ಸ್ವಾಮಿ ಶರಣು, ಸ್ವಾಮಿ ಶರಣು, ಸ್ವಾಮಿಯೇ ಶರಣಮಯ್ಯಪ್ಪ. ಉಪಾಚಾಮ ಕೋಮಲ ವಿಶಾಲ ವಿಚಿತ್ರ ವರ್ಷವಾಸರ ತಾಮಗಸ್ತ ಉತ್ತನಕ್ತನ ಮಗನ ಕುಡಿಲಕ್ಕರ ಕೇಶಂ ಇಷ್ಟವರ್ಣಂ ಸಣ್ಣ ಪ್ರಪತ್ತಿ ಸ್ವಾಮಿಯೇ ಶರಣಮಯ್ಯಪ್ಪ. ಸರ್ವರಿಗೂ ಸುಸ್ವಾಗತ. ನಮ್ಮ VSS media Kannan ಅವರು ಒಂದು ಪ್ರಶ್ನೆ ಹೇಳಿದ್ರು, ಸ್ವಾಮಿ ಹೆಣ್ಮಕ್ಕಳು ಮದುವಾಗಿರೋರು ತುಂಬ ದಿವಸದಿಂದ ಮಗು ಆಗಿಲ್ಲ ಅಂತ ತುಂಬ ಬೇಜಾರು ಮಾಡ್ಕೊಳ್ತಾರೆ, ಬೇಸರ ಮಾಡ್ಕೊಳ್ತಾರೆ. ಅದೇ ಥರ ಕೆಲವ್ರಿಗೆ ಗರ್ಭವತಿ ಆಗ್ತಾರೆ, ಆ ಥರ ಮಗು ನಿಲ್ಲಲ್ಲ, ಅಬಾರ್ಷನ್ ಆಗ್ಬಿಡ್ತದೆ ಸ್ವಾಮಿ, ಇದಕ್ಕೆ ಏನೇನೋ ಪರಿಹಾರ ಇದೆಯಾ? ಮಕ್ಕಳಿಗೆ ಏನು ಒಳ್ಳೇದು ಸುತ್ತಿ ಹೇಳ್ಬೇಕು ಸ್ವಾಮಿ, ಏನೇನು ದೇವಸ್ಥಾನ ಪೂಜೆ ಮಾಡಬೇಕು ಅಂತ ಇದೆಯಾ ಅಂತ ಹೇಳಿದ್ರು. ಕುಂಭಕೋಣ ಪಕ್ಕದಲ್ಲಿ ತಿರುಕರ್ಗಾವೂರು ಅಂತ ಒಂದು ಊರಿದೆ, ಕುಂಭಕೋಣ ಪಕ್ಕದಲ್ಲಿ, ತಮಿಳ್ನಾಡು ಕುಂಭಕೋಣ ಪಕ್ಕದಲ್ಲಿ, ಅಲ್ಲಿಂದ 7 ಕಿಲೋಮೀಟ್ರು ತಿರುಕರ್ಗಾವು. ಆ ಊರಲ್ಲಿ ಕರ್ಪರಚ್ಚಾಂಬಿಕ ದೇವಸ್ಥಾನ ಇದೆ, ಅಮ್ಮನವ್ರ ದೇವಸ್ಥಾನ. ಅಲ್ಲಿ ಹೋಗ್ಬಿಟ್ಟು ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ಆಫೀಸಲ್ಲಿ ಈ ಥರ ಗರ್ಭ ಆಗಬೇಕು ಅಂತಿದ್ದರೆ ಅವರು ತುಪ್ಪ ಕೊಡ್ತಾರೆ. ಗರ್ಭ ಆಗಿದೆ, ಮಗು ಚೆನ್ನಾಗಿ ಬೆಳೀಬೇಕು ಅಂತಿದ್ದರೆ ಎಣ್ಣೆ ಥರ ಕೊಡ್ತಾರೆ. ಅವ್ರ ಹತ್ರ ಬಿಡಿಸಿ ಹೇಳ್ಬೇಕು, ಅದು ತಕ್ಕಂತವಾಗಿ ಕೊಡ್ತಾರೆ, ತುಪ್ಪ ಅಥವಾ ಎಣ್ಣೆ ಕೊಡ್ತಾರೆ. ಆದರೆ ಎತ್ಕೊಂಡು ಹೋಗಿ ಅಲ್ಲಿ ಪೂಜೆಯಲ್ಲಿ ಐನವ್ರ ಹತ್ರ ಕೊಟ್ಬಿಟ್ಟು ಅವ್ರು ಪೂಜೆ ಮಾಡಿ ಕೊಡ್ತಾರೆ. ಅದನ್ನು ಈಸ್ಕೊಂಬಂದು ದಿನನಿತ್ಯ ನೀವು ಅವ್ರು ಹೇಳೋ ಥರ ಮಾಡಿದರೆ ಕರೆಕ್ಟಾಗಿ 48 ದಿವಸದಲ್ಲಿ ನಿಮ್ಮ ಗರ್ಭ ಗ್ಯಾರಂಟಿ 100%. ಅದೇ ಥರ ಗರ್ಭ ಆಗಿದ್ದರೆ ಮಗು ಭಾಳ ಚೆನ್ನಾಗಿ ಬೆಳೀತದೆ, ನಿಮ್ಗೆ ಏನು ತೊಂದರೆ ಆಗಲ್ಲ, ಒಳ್ಳೆ ಇದಾಗತ್ತೆ, ಗೊತ್ತಾಯ್ತಾ? ಅದನ್ನೇ ಹೇಳ್ತಾ ಇರೋದು. ಅಂತ ಆ ದೇವಸ್ಥಾನ ಹೋಗಿ 100ಕ್ಕೆ 100% ಒಳ್ಳೆಯ ರಿಸಲ್ಟು ಎಷ್ಟೋ ಜನಕ್ಕೆ ಕೊಟ್ಟಿದ್ದೀನಿ, ಪರಿಹಾರ ಆಗಿದೆ. ನೀವು ಹೋಗಿ ಪರಿಹಾರ ಆಗಿ ನೀವೆಲ್ಲ ಚೆನ್ನಾಗಿ ಬರಬೇಕು. ತಾವೆಲ್ಲ ಸೇವೆ ಧೈರ್ಯ ವೀರ್ಯ ವಿಜಯ ಆಯುರ್ ಆರೋಗ್ಯ ಪಡೆದು ನೂರಾರು ವರ್ಷ ಚೆನ್ನಾಗಿ ಬಾಳ್ಬೇಕು ಅಂತ ಕಳಕಳಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಓಂ ನಮೋ ಭಗವತಿ ಸರ್ವಮಂಗಳದಾಯಿನಿ ಸರ್ವೇಂದ್ರ ಸ್ವರೂಪಿಣಿ ಸರ್ವಮಂದಿರ ಸ್ವರೂಪಿಣಿ ಸರ್ವಲೋಕಜನನಿ ಸರ್ವಾಭೀಷ್ಟಪ್ರದಾಯಿನಿ ಮಗಾ ತ್ರಿಪುರ ಸುಂದರಿ ಮಹಾದೇವಿ ಸರ್ವಾಭೀಷ್ಮಕ ಸಾಧಯೆ ಸಾಧಯೆ ಆಪತ್ತೋ ನಾಶಯ ನಾಶಯ ಸಂಪತ್ತೋ ಪ್ರಾಪ್ಯ ಪ್ರಾಪ್ಯ ಸಖ ಕುಟುಂಬಂ ವರ್ತೆಯ ವರ್ತೆಯ ಅಷ್ಟ ಐಶ್ವರ್ಯಂ ಸಿದ್ಧಿ ಗುರು ಗುರು ಭಾಗ್ಯಮಾ ಶ್ರೀದೇವಿ ದಿವ್ಯ ನಮಗ, ಭಾಗ್ಯಮಾ ಶ್ರೀದೇವಿ ದಿವ್ಯ ನಮಗ, ಭಾಗ್ಯಮಾ ಶ್ರೀದೇವಿ ದಿವ್ಯ ನಮಗ. ಓ ಕರ್ಪರಚಾಂಬಿಕೆ ದೇವಿಯೇ ನಮೋ ನಮಃ.
ಸ್ವಾಮಿ ಶರಣಂ. ತಮ್ಮ ಮನೆಯಲ್ಲಿ ಕಿಲಕಿಲನೆ ನಗುವ ಪುಟ್ಟ ಕಂದಮ್ಮಗಳ ಆ ಒಂದು ಸದ್ದಿಲ್ಲವೇ? ಇದಕ್ಕಾಗಿ ನಮ್ಮ ಹಿರಿಯ ಗುರುಸ್ವಾಮಿಗಳಾದಂತಹ ಶ್ರೀರಾಮ್ ಗುರುಸ್ವಾಮಿಗಳು ದೇವತೆಯ ಮೊರೆ ಹೋಗಿ ನಿಮ್ಮ ಸಮಸ್ಯೆ ನಿವಾರಣೆಯಾಗುತ್ತದೆ ಎಂಬ ಒಂದು ದೇವಾಲಯದ ಮಾಹಿತಿಯನ್ನು ತಿಳಿಸಿದ್ದಾರೆ. ತಮಿಳುನಾಡಿನ ಕುಂಭಕೋಣಂನಿಂದ 7 ಕಿಲೋಮೀಟರ್ ದೂರದಲ್ಲಿರುವಂತಹ ಗರ್ಭರಕ್ಷಾಂಬಿಕಾ ದೇವಿಯ ದೇವಾಲಯಕ್ಕೆ ತೆರಳಿ ತಮಗೆ ಆ ಒಂದು ಗರ್ಭ ನಿಲ್ಲುತ್ತಿಲ್ಲವೆಂದಾದರೆ ಅದಕ್ಕೆ ಬೇರೆ ಪ್ರಶ್ನೆಯನ್ನು ಕೇಳಬೇಕು. ಅಲ್ಲಿ ಕೌಂಟ್ರಲ್ಲಿ ವಿಚಾರಿಸಿದರೆ ಒಂದು ಎಣ್ಣೆಯನ್ನು ಕೊಡ್ತಾರೆ. ಗರ್ಭಧಾರಣೆಯೇ ಆಗ್ತಾ ಇಲ್ಲ, ಅದರ ಸಮಸ್ಯೆ ಆಗ್ತಾ ಇದೆ ಅಂದರೆ ಅಲ್ಲಿ ಒಂದು ತುಪ್ಪ ಕೊಡ್ತಾರೆ. ಆ ತುಪ್ಪವನ್ನು ತಂದು ಸೇವಿಸಿ ಜೊತೆಗೆ ತಮ್ಮ ಹೊಟ್ಟೆಗೆ, ಆ ಒಂದು ತಾಯಿ ಹೊಟ್ಟೆಗೆ ಲೇಪಿಸಿದರೆ 48 ದಿನಗಳಲ್ಲಿ ಆ ತಾಯಿ ಪ್ರಸನ್ನಳಾಗಿ ನಿಮ್ಮ ಸಮಸ್ಯೆ ನಿವಾರಣೆಯಾಗಿ ನಿಮ್ಮ ಮನೆಯಲ್ಲಿ ಪುಟ್ಟ ಕಂದಮ್ಮನ ಆ ಒಂದು ಅಳು ಮತ್ತು ನಗು ನಿಮ್ಮ ಒಂದು ನೆಮ್ಮದಿಯನ್ನು ಹೆಚ್ಚಿಸುತ್ತೆ ಎಂದು ಶ್ರೀರಾಮ ಸ್ವಾಮಿಗಳು ಖಂಡಿತವಾಗಿ ಹೇಳ್ತಾ ಇದ್ದಾರೆ. ತಾವು ಆ ದೇವಿಯ ಮೊರೆ ಹೋಗುವುದರಲ್ಲಿ ಯಾವುದೇ ಒಂದು ಸಂಶಯವಿಲ್ಲದೆ ಆ ದೇವಿಯನ್ನು ಮೊರೆ ಹೋಗಿ ಮತ್ತು ತಮಗೆ ಆ ಒಂದು ದೇವಿ ಪ್ರಸನ್ನಳಾಗಿ ಪುತ್ರ ಸಂತಾನ ಅಥವಾ ಪುತ್ರಿ ಸಂತಾನ ಅಂದರೆ ಸಂತಾನ ಭಾಗ್ಯ ಲಭಿಸಿದರೆ ಆ ಮಗುವನ್ನು ತೆಗೆದುಕೊಂಡು ಹೋಗಿ ಅಲ್ಲಿರುವಂಥ ದೇವಿಯ ತೊಟ್ಟಿಲಲ್ಲಿ ಮಲಗಿಸಿ ಆ ದೇವಿಯ ಆಶೀರ್ವಾದವನ್ನು ಪಡೆದು ಬರಬೇಕೆಂದು ಶ್ರೀರಾಮ್ ಗುರುಸ್ವಾಮಿಗಳು ಈ ಒಂದು ದೇವಾಲಯಕ್ಕೆ ಸಂಬಂಧಿಸಿದಂತೆ ಮತ್ತೊಂದು ವಿಚಾರವನ್ನು ಹೇಳಿದ್ದಾರೆ. ಇನ್ನೇಕೆ ತಡ ಸ್ವಾಮಿ, ತಮ್ಮ ಒಂದು ಕೊರಗನ್ನು ಆ ತಾಯಿ, ಆ ಎಲ್ಲ ಆದಿಶಕ್ತಿ ಸ್ವರೂಪಿಣಿಯೇ, ಆ ಶಕ್ತಿ ಸ್ವರೂಪಿಣಿಯ ಮಡಿಲಲ್ಲಿ ಹಾಕಿ ನಿಮ್ಮ ಆ ಒಂದು ಮಡಿಲಲ್ಲಿ ಕಂದಮ್ಮನ ನಗು ಬರಲಿ ಅಂತ ನಾವು ಕೂಡ ಪ್ರಾರ್ಥನೆ ಮಾಡೋಣ. ಇದು ನಿಮ್ಮ VSS media online ಚಾನಲ್ನಲ್ಲಿ ಮಕ್ಕಳಿಲ್ಲದ, ಸಂತಾನ ಭಾಗ್ಯ ಇಲ್ಲದಂತಹ ಕುಟುಂಬಗಳಿಗೆ ಆ ದೇವತೆಯ ಆಶೀರ್ವಾದ ಲಭಿಸಲೆಂದು ಹಿರಿಯ ಗುರುಸ್ವಾಮಿಗಳಾದಂತಹ ಬೆಂಗಳೂರಿನ ಶ್ರೀರಾಮ್ ಗುರುಸ್ವಾಮಿಗಳು ತೋರಿದಂತಹ ದೇವಾಲಯದ ವಿಚಾರ. ತಪ್ಪದೇ ಈ ವಿಚಾರವನ್ನು ಎಲ್ಲ ಸ್ವಾಮಿಗಳಿಗೆ ಶೇರ್ ಮಾಡಿ, ಜೊತೆಗೆ ಅತಿ ಹೆಚ್ಚಾಗಿ ಕಾಮೆಂಟ್ ಮಾಡಿ, ಜೊತೆಗೆ ತಮಗನಿಸಿದ ಅನಿಸಿಕೆ ಆ ದೇವಾಲಯಕ್ಕೆ ಭೇಟಿ ಕೊಟ್ಟಾಗ ಖಂಡಿತವಾಗಿ ತಿಳಿಸಿ. ಸ್ವಾಮಿ ಶರಣಂ.